ಹಾಡು ಒಂದು ನಮ್ಮ ಮನಸ್ಸಿನ ತುಂಬ ತುಂಬುತ್ತೆ. ಆ ಹಾಡನ್ನು ನಾನು ಕೇಳ್ತಾ ಇದ್ದಾಗ ಮತ್ತು ತಮಟೆ ಚಿತ್ರದ ಒಂದು ಇಡೀ ಆ ಚಿತ್ರದ ಟೀಸರನ್ನು ನಾನು ನೋಡ್ತಿರುವಾಗ ಕೆಲವು ಕಡೆ ಅವರ ಅಭಿನಯಕ್ಕೆ ನಾನು ಸುಸ್ತಾಗೋದೇ ಕಣ್ರಿ. ಅದಕ್ಕಾಗಿ ನನಗೆ ಅಚಾನಕ್ಕಾಗಿ ಅವ್ರ ಕೈಯನ್ನು ಹೀಗೆ ಹಿಡಿದು ಅದು ಅದುಮದೆ, ನಾನು ಸ್ಪರ್ಶ ಮಾಡಿದೆ ಅವರನ್ನು. ನಿಜವಾಗ್ಲೂ ಒಬ್ಬ ನಿಜವಾದ ಅವರ ಒಬ್ಬ ನಿಜ ಸಹಜವಾದ ನಟನೆ, ಸಹಜವಾದ ನಟ. ಆ ತಮಟೆ ಚಿತ್ರದಲ್ಲಿ ಬಹಳ ಮುಖ್ಯವಾದಂಥ ಪಾತ್ರ ಮತ್ತು ತಮಟೆ ಮಾರಮ್ಮ, ಅದಕ್ಕೆಲ್ಲ ಬೇಕಾಗುವ ಪರಿಕರಗಳು ಬಹಳ ಚೆನ್ನಾಗಿದೆ. ಬಹಳ ಸಂತೋಷ ಆಯಿತು ನನಗೆ. ನಮ್ಮ ದಿನಕರ್ ಅವರು ಅವ್ರ ಮುಂದೆ ಈ ವಿಷಯಕ್ಕೆ ಸಂಬಂಧಪಟ್ಟಾಗ ಅವರು ಮಾತಾಡ್ತಾರೆ. ನಾನು ಸ್ವಲ್ಪ ಮಟ್ಟಿಗೆ ಚಲನಚಿತ್ರದಲ್ಲಿ ವಿಶೇಷವಾಗಿ ಸಂಗೀತಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಹೆಚ್ಚು ಆಸಕ್ತಿ ಇರೋದು. ನಮ್ಮ ಮದನ್ ಪಟೇಲ್ ಅವರು, ಡಾಕ್ಟರ್ ಮದನ್ ಪಟೇಲ್ ಅವರು, ಏನು ಬರೀ ಮದನ್ ಪಟೇಲ್ ಅಂತ ಹೇಳಲ್ಲ, ಡಾಕ್ಟರ್ ಮದನ್ ಪಟೇಲ್ ಅವರು ಈ ಚಲನಚಿತ್ರದಲ್ಲಿ ಸಂಗೀತದ ಸ್ಥಿತ್ಯಂತರಗಳು ಹೇಗಾಯಿತು ಅನ್ನೋದನ್ನು, ಮೂಕಿಯಿಂದ ಟಾಕಿಗೆ ಬಂದು, ಟಾಕಿಯಿಂದ ಮುಂದೆ ಬರುವಾಗ ಅನೇಕ ಟ್ರ್ಯಾಕ್ಗಳಲ್ಲಿ ಹೇಗೆ ಬದಲಾವಣೆ ಆಗ್ತಾ, ವಾದ್ಯದ ಪರಿಕರಗಳಲ್ಲಿ ಆದ ಬದಲಾವಣೆಗಳು, ಹಿನ್ನೆಲೆ ಗಾಯಕರಲ್ಲಾದ ಬದಲಾವಣೆಗಳು, ಸಾಹಿತ್ಯ ರಚನೆ, ಹೀಗೆ ಅನೇಕ ಒಂದು ತುಂಬ ಸಂಕೀರ್ಣವಾದಂಥ ಒಂದು ಹಾಡು ಅನ್ನೋದು ಬರೀ ಹಾಗೆ ಹುಟ್ಟಲ್ಲ ಅದು. ಅದರ ಹಿಂದೆ ಒಬ್ಬ ಕವಿ ಇರ್ತಾನೆ, ಅದ್ರ ಹಿಂದೆ ಒಬ್ಬ ನಿರ್ದೇಶಕ ಇರ್ತಾನೆ, ಚಲನಚಿತ್ರ ನಿರ್ದೇಶಕ ಮತ್ತು ಸಂಗೀತ ನಿರ್ದೇಶಕ, ಇವರಿಬ್ಬರು ಇರ್ತಾರೆ. ಆಮೇಲೆ ಅಲ್ಲಿ ಬೇರೆ ಬೇರೆ ವಾದ್ಯ ವೃಂದದವರು ಇರ್ತಾರೆ, ಅವರನ್ನೆಲ್ಲ ಕೋಆರ್ಡಿನೇಟ್ ಮಾಡ್ತಕ್ಕಂಥ ವ್ಯಕ್ತಿ ಇರ್ತಾನೆ. ಇದನ್ನು ಕವಿತೆ ಬರೆದಂತ ಒಬ್ಬ ಕವಿ ಇರ್ತಾನೆ. ಈ ಎಲ್ಲರ ಸಾಮೂಹಿಕವಾದಂಥ ಒಂದು ಫಲವಾಗಿ ಒಂದು ಒಳ್ಳೆ ಹಾಡು ಬರುತ್ತೆ. ಇಲ್ಲದೆ ಹೋದರೆ ಹಾಡನ್ನು ಹಾಗೆ ಹುಟ್ಟೋಕ್ಕಾಗಲ್ಲ. ಈಗಲೂ ನಮಗೆ ಹಳೆಯ ಹಾಡುಗಳನ್ನು ಮತ್ತೆ ಮತ್ತೆ ಕೇಳ್ತೀವಿ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಅಷ್ಟೂ ಜನರ ಒಂದು ಸಂಸರ್ಗದ ಫಲ ಅದು. ಆ ರೀತಿ ಇರುವಂಥ ಒಂದು ದೊಡ್ಡ ಒಂದು 40-50 ವರ್ಷಗಳ ಕಾಲದ ಒಂದು ದೊಡ್ಡ ಯಾತ್ರೆ ಅದು. ಅದನ್ನು ಹಿನ್ನೆಲೆಗೆ ಇಟ್ಕೊಂಡು 50 ವರ್ಷಗಳ ಕಾಲ ಚಲನಚಿತ್ರದಲ್ಲಿ ನಡೆದಂಥ ಅನೇಕ ಬೇರೆ ಬೇರೆ ಬಗೆಯ ವಿನ್ಯಾಸಗಳು, ಆದ ಬದಲಾವಣೆಗಳು, ತಾಂತ್ರಿಕವಾಗಿ ಆದ ಬದಲಾವಣೆಗಳು, ಹಿನ್ನೆಲೆ ಗಾಯಕರಗಳಾದಂಥ ಇದು ಇಡೀ ಟೆಕ್ನಾಲಜಿ ಹೇಗೆ ಇವತ್ತಿನ ಸಿನಿಮಾ ಇಂಡಸ್ಟ್ರಿಯನ್ನ ಹೇಗೆ ಆವರಿಸ್ಕೊಂಡಿದೆ ಅನ್ನೋದರ ಹಿನ್ನೆಲೆಗೆ ಇಟ್ಕೊಂಡು ಅವರು ಮಾಡಿರೋ ಅಧ್ಯಯನ ಅದು. ಡಿಲೀಟ್ ಅಧ್ಯಯನ ಬಹಳ ಕಷ್ಟಕರವಾದಂಥ ಒಂದು ದೊಡ್ಡ ತುಂಬ ಕಾಂಪ್ಲೆಕ್ಸ್ ಆದ್ದು ಅದು. ಬಹುಶಿಸ್ತಿ ಅಧ್ಯಯನ ಅಂತಲೇ ಕರೆಯೋದು. ಇದು ಮಲ್ಟಿಪಲ್ ಅನಾಲಿಸಿಸ್ ಇರಬೇಕಾದದ್ದು. ಇಂಥ ಮಲ್ಟಿಪಲ್ ಅನಾಲಿಸಿಸ್ ಆಗ ಸ್ಟುಡಿಯೋ ನಿರ್ಮಾಣ, ಸ್ಟುಡಿಯೋದಲ್ಲಿ ಹೇಗಾಗ್ತಿತ್ತು, ಅದಕ್ಕಿಂತ ಮುಂಚೆ ಆರಂಭದಲ್ಲಿ ಟಾಕಿ ಸಿನಿಮಾಗಳು ಬಂದಾಗ ಅದಕ್ಕೆ ಮ್ಯೂಸಿಕ್ಕನ್ನು ಹೇಗೆ ಕೊಡ್ತಾ ಇದ್ರು, ಅದೆಲ್ಲ ಒಂದು ಸಚಿತ್ರವಾಗಿ ಬರೆದಿರುವಂಥ ಒಂದು ಥೀಸಿಸ್ ಅದು. ಅಂಥ ಒಂದು ಮಹಾಪ್ರಬಂಧನ ರಚನೆ ಮಾಡಿದ್ದಾರೆ. ಆ ರಚನೆ ಮಾಡಿ ಅದಕ್ಕೆ 19ನೇ ತಾರೀಕು ಗಂಗೂಬಾಯಿ ಹಾನಗಲ್ ಸಂಗೀತ ವಿಶ್ವವಿದ್ಯಾಲಯ ಅವ್ರಿಗೆ ಡಾಕ್ಟರೇಟನ್ನು ಹಾನರ್ ಮಾಡಿದೆ. ಮತ್ತು ಅದನ್ನು ಈಗಾಗಲೇ ಘೋಷಣೆ ಆಗಿದೆ. ಅದು ಆ ಘೋಷಣೆ ಆದ ಸಂದರ್ಭದಲ್ಲಿ ಈಗ 19ನೇ ತಾರೀಕು ಆಗಿದೆ. ಈಗ ನಾವು 25ನೇ ತಾರೀಕು ನಾವು ಇಲ್ಲಿ ಸೇರಿದ್ದೀವಿ. ಅದು ಕೇವಲ ಒಂದು ವಾರಕ್ಕಿಂತ ಇನ್ನೂ ಕಡಿಮೆ ಅವಧಿನಲ್ಲಿ ನಾವೆಲ್ಲ ಸೇರಿದ್ದೀವಿ. ಆ ಹಿನ್ನೆಲೆಯಲ್ಲಿ ಇವ್ರಿಗೆ ನಾವು ಅಭಿನಂದಿಸಬೇಕಾದದ್ದು ಮತ್ತು ನೀವೆಲ್ಲರ ಕರ್ತಾಡದ ಮೂಲಕ ಅವ್ರಿಗೆ ಅಭಿನಂದಿಸೋಣ. ಅವರ ಈ ಚಲನಚಿತ್ರದ ಯಾತ್ರೆ ಏನಿದೆಯೋ ಅದು ಮೊದಲಿಂದ ಆರಂಭ ಆಗಿದ್ದು. ನಾನಾಗ ಮದನ್ ಮಲ್ಲು ಸೌಂಡ್ ಸಿಸ್ಟಮ್ ಅಂತಂದ್ರೆ ನಾನು ಬೆಂಗಳೂರಿಗೆ 74 75ರಲ್ಲಿ ಬಂದೆ. ನಾನು ಬಂದಾಗ ಮದನ್ ಮಲ್ಲು ಸೌಂಡ್ ಸಿಸ್ಟಮ್ ಅನ್ನೋದು ಅವರದು ಎಲ್ಲೆಲ್ಲಿ ನೋಡಿದ್ರು ಕೂಡ ಮದನ್ ಮಲ್ಲುದೇ ಅವರ ಚಿತ್ರ, ಅವರ ಪಾಮ್, ಅದು ಯಾವುದದು ಆ ವಾದ್ಯ, ಅದನ್ನ ಇಟ್ಕೊಂಡು ಅವರು ಹಾಡ್ತಾ ಮಾಡ್ತಿರೋ ಪೋಸ್ಟರ್ಸ್ಗಳು ಮತ್ತು ಚಿಕ್ಕ ಚಿಕ್ಕ ಪೋಸ್ಟರ್ಸನ್ನ ನಾನು ನೋಡಿದ್ದುಂಟು. ಮತ್ತು ಒಂದು ಮೂರ್ನಾಲ್ಕು ಕಡೆ ಬೇರೆ ಬೇರೆ, ಇಲ್ಲಿ ಶ್ರೀರಾಮ್ಪುರಂನಲ್ಲಿ, ಆ ಕಡೆ ಶೇಷಾದ್ರಿಪುರಂ, ಆ ಕಡೆ ಗವಿಪುರಂ ಗುಟ್ಟಳ್ಳಿ, ರಾಜಮಹಲ್ ಗುಟ್ಟಳ್ಳಿ, ಇಂಥ ಏರಿಯಾಗಳಲ್ಲಿ ಅವರ ಹಬ್ಬಗಳಲ್ಲಿ ಮತ್ತು ವಿಶೇಷವಾದಂಥ ದಿನಗಳಲ್ಲಿ ಅವರ ನಡೀತಾ ಇದ್ದಿದ್ದು. ನೋಡಿ, ಒಬ್ಬ ಯಾವ ಯಾತ್ರೆ ಎಲ್ಲಿಂದ ಇತ್ತು ಅಲ್ಲಿಂದ ಹಿಡಿದು ಹೀಗೆ ಬಂದು ಇವತ್ತು ಒಂದು ಶಿಖರದಲ್ಲಿ ಅವರು ನಿಂತಿದ್ದಾರೆ, ಒಂದು ಹಂತದಲ್ಲಿ ನಿಂತಿದ್ದಾರೆ. ಅವರನ್ನ ಇಂಥ ಸಂದರ್ಭದಲ್ಲಿ ನಾನು ವೇದಿಕೆ ಮೇಲಿರೋದು ಮತ್ತು ಅವ್ರಿಗೆ ಅಭಿನಂದಿಸ್ತಿರೋದು ವೈಯಕ್ತಿಕವಾಗಿ ನನಗೊಂದು ಸಂತೋಷ ತರೋ ಸಂಗತಿ. ಹಾಗಾಗಿ ಡಾಕ್ಟರ್ ಮದನ್ ಮಲ್ಲು, ಮದನ್ ಪಟೇಲ್ ಅವರನ್ನ, ಅವ್ರು ಮದನ್ ಮಲ್ಲು ಅಂತ ಮದನ್ ಪಟೇಲ್ ಅವರನ್ನ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಶುಭ ಹಾರೈಸ್ತೀನಿ. ಮತ್ತು ಅವರ ತಮಟೆ ಸಿನಿಮಾ ಇವತ್ತು ರಿಲೀಸ್ ಆಗ್ತಾ ಇದೆ ಮತ್ತು ಆಡಿಯೋ ಕೂಡ ರಿಲೀಸನ್ನು ಒಂದು ಹಾಡಿನ ಮೂಲಕ ಅದು ಲೋಕಾರ್ಪಣೆ ಆಗಿದೆ ಅಂತ ಈ ಮೂಲಕ ಹೇಳೋದಕ್ಕೆ ತುಂಬ ಇಷ್ಟಪಡ್ತೇನೆ. ನಮಸ್ಕಾರ.
ಯಾರೋ ಒಬ್ಬರು ಈ ಸ್ವಲ್ಪ ಸಮಾಜದಲ್ಲಿ ಕೆಳಮಟ್ಟದಲ್ಲಿ ಇರೋರು, ಯಾರೋ ಒಬ್ಬರು ಶ್ರೀಮಂತರಾಗಲಿ, ಜಾತಿಯಲ್ಲಿ ಮುಂದೆ ಇರುವಂಥವ್ರಾಗಲಿ, ಅವರ ವಿವಾಹ ಆದಾಗ ಏನೇನಾಗ್ತದೆ, ಅವ್ರ ಕೊಲೆಗಳಾಗ್ತವೆ, ಈ ರೀತಿ ಎಲ್ಲ ಇದೆ. ಈ ಶೋಷಿತ ವರ್ಗದವರು ಅನುಭವಿಸ್ತಾರಂಥ ಒಂದು ಇದನ್ನ ಗಮನಿಸ್ತಾ ಬರ್ತಾರೆ. ರಾಜಕಾರಣದಲ್ಲೂ ಕೂಡ ಇಡೀ Karnataka ರಾಜ್ಯ ಪ್ರವಾಸ ಮಾಡಿದ್ದಾರೆ ಅವರು. ಈ ಹಳ್ಳಿಗಾಡಿನಲ್ಲಿ ಇವತ್ತು ಈ ಕೇರಿಗಳಲ್ಲೆಲ್ಲ ಜನ ವಾಸ ಮಾಡೋದನ್ನೆಲ್ಲ ಅವ್ರು ಗಮನಿಸಿದ್ದಾರೆ. ಅವ್ರಿಗೋಸ್ಕರ ಬಹಳ ಸಾಮಾಜಿಕವಾಗಿ ಅವ್ರ ಜೊತೆ ನಿಲ್ಲುವಂಥ, ಅವ್ರ ಪರವಾಗಿ ಧ್ವನಿ ಎತ್ತುವಂಥ ಕೆಲಸ ಕೂಡ ಅವ್ರು ಮಾಡ್ತಾ ಬಂದಿದ್ದಾರೆ. ಇನ್ನು ಅವರ ತಮ್ಮನ್ನ ನೆನೆಸ್ಕೋಬೇಕಾಗತ್ತೆ ಇವತ್ತು. ಅವರ ಬ್ರದರ್ ಮಹೇಶ್ ಅಂತೇಳಿ ಅವರು ಅದ್ಭುತ ನಿರ್ದೇಶಕರಾಗಿದ್ದರು, ಒಬ್ಬರು ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದರು. ಅವರ ಒಂದು ಹಾಡು ಸಹ ಬಂತು ಇವತ್ತು ನಿಮ್ಮ ಭಾಳಷ್ಟು ಇವತ್ತು ಅವ್ರು ಇದ್ದಿದ್ರೆ ಅವ್ರ ಜೊತೆಯಲ್ಲಿ ಇವರು ಕುಟುಂಬನೇ ಈಗ ನೋಡಿ, ಅವ್ರ ಮಗ ಅದ್ಭುತವಾದ ನಟ, ಈಗ ನಿರಂತರವಾಗಿ ಅವರು ಸಿನಿಮಾ ಮಾಡ್ತಾ ಬರ್ತಾನೆ ಇದ್ದಾರೆ. ಅವ್ರ ತಮ್ಮ ಇವತ್ತು ಇವ್ರ ಜೊತೆಯಲ್ಲಿ ಇಲ್ಲ. ಇವತ್ತು ಅವ್ರ ಹಾಡು ಮೂಲಕ ಅವ್ರನ್ನ ಇವತ್ತು ನಾನು ನೆನೆಸ್ಕೊಳ್ತಾ ಇದ್ದೀನಿ. ಅವರ ಈ ತಮಟೆ ಚಿತ್ರ ಥಿಯೇಟರ್ಗಳಲ್ಲಿ ನಿಮಗೆಲ್ಲ ಗೊತ್ತೇ ಇದೆ, ಕೋಟಿ ಕೋಟಿ ಪಡ್ಕೊಳ್ಳೋಂಥ ದೊಡ್ಡ ದೊಡ್ಡ ಹೀರೋಗಳು ಇವು ನಾವು ಸಿನಿಮಾ ಮಾಡಿದವರೇನೆ. 20-30 ಕೋಟಿ ಇಲ್ಲದೆ ಒಂದು ಸಣ್ಣ ಸಿನಿಮಾ ಆಗೋದಿಲ್ಲ. ಒಳ್ಳೆ ಹೀರೋನ ಹಾಕೊಂಡ್ರೆ 20-30 ಕೋಟಿ ರೂಪಾಯಿ ದುಡ್ಡು ಬೇಕು ಇವತ್ತು. ಈ OTTಗಳು ನಾನು ಹೇಳ್ತಿದ್ದೆ ಸಾಹೇಬ್ರಿಗೆ, OTTಗಳು ಒಂದೋ ಎರಡೋ ಶುರುವಾಯಿತು, ನೆಟ್ಫ್ಲಿಕ್ಸು ಅಮೆಝಾನ್ ಅಂತೇಳಿ. ಈಗ ಅದೇನೇ ಒಂದು 57 ಆಗಿದೆ. 57 ಅಂತಂದರೆ ಈಗ ಚಾನಲ್ ಚೇಂಜ್ ಮಾಡ್ದಂಗೆ ಮಾಡಬೇಕು. ಈಗ ಅಕಸ್ಮಾತ್ ಈ ತಮಟೆ ಚಿತ್ರನ ಯಾರೋ ಒಬ್ರು OTT ತೊಗೊಂಡ್ರು ಅಂತ ಇಟ್ಕೊಳ್ಳಿ, ಆ OTT ನಿಮ್ಮಲ್ಲಿ ಇಲ್ಲ ಅಂತಂದರೆ ಈ ಸಿನಿಮಾ ನೋಡ್ಬೇಕಾ, ಇದಕ್ಕೋಸ್ಕರ ನೀವು ಅದನ್ನು ತಗೋಬೇಕಾಗತ್ತೆ. ಈ OTT ಯಾವ್ದ್ರಲ್ಲಿ ಬರುತ್ತೋ ಅದನ್ನು ತೊಗೊಳ್ಬೇಕಾಗತ್ತೆ. ಇನ್ನು ಈ ದೊಡ್ಡ ದೊಡ್ಡ OTTಗಳು ಇಂಥ ಸಿನಿಮಾಗಳು ತಗೊಳ್ಳಲ್ಲ, ಅವ್ರಿಗೆ ಕಮರ್ಷಿಯಲಿ ಇದರಿಂದ ಏನು ಲಾಭ ಇಲ್ಲ ಅಂತೇಳಿ ತಗೊಳ್ಳಲ್ಲ. ಬಟ್ ಸಾಮಾಜಿಕ ಇದರಲ್ಲಿ ಒಂದು ಮೆಸೇಜ್ ಕೊಡುತ್ತೆ ಈ ಚಿತ್ರ, ಎಲ್ರಿಗೂ ತಲುಪಿಸ್ಬೇಕು ಅನ್ನೋ ಉದ್ದೇಶ ಅವ್ರದ್ದಲ್ಲ. ಅವ್ರಿಗೆ ಏನಿದ್ರು ಕಮರ್ಷಿಯಲ್ ಮೈಂಡ್ ಇವತ್ತು. ಹಾಗಾಗಿ ಇದು ಬಾಯಿ ಮಾತಿಂದ ಈಗ ನೀವೆಲ್ಲ ಪತ್ರಿಕಾ ಮಿತ್ರರು ಎಲ್ಲಿದ್ದೀರಿ, ಇವಾಗ ನಿಮ್ಮ ಬರವಣಿಗೆ ನೀವು ಪ್ರಯತ್ನ ಪಟ್ಟರೆ, ಅಂದರೆ ನಿಮ್ಮ ಒಂದು ಸಹಕಾರದಿಂದ ಇದು 4 ಜನಕ್ಕೆ ಮುಟ್ಬೋದು ವಿನ ಥಿಯೇಟರ್ಗಳಲ್ಲಿ ಸರ್ ಜನ ಬಂದು ಇವತ್ತು ದೊಡ್ಡ ದೊಡ್ಡ ಸಿನಿಮಾಗಳೇ ನೋಡಲ್ಲ. ಈ ಸಿನಿಮಾ ಯಶಸ್ಸಾಗಲಿ ಅಂತೇಳಿ ಹೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ನನ್ನ ಸ್ವಾಗತವನ್ನು ಹೇಳ್ತಾ ಇದ್ದೇನೆ. ಹಿರಿಯರಾದಂತಹ ವೆಂಕಟೇಶ್ ಸರು, ದಿನಕರ್ ಸರು ಹಾಗೂ ಮದನ್ ಪಾಟೀಲ್ ಸರು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಬಂಧು ಮಿತ್ರರಿಗೆ, ನಮ್ಮ ಪತ್ರಿಕಾ ಮಾಧ್ಯಮದವರೆಲ್ಲರಿಗೂ ನಾನು ಧನ್ಯವಾದಗಳನ್ನ, thank ಯೂನ ಹೇಳ್ತಾ, ಏನು ಹೇಳ್ಬೇಕಂದ್ರೆ ನಾನು ಅರ್ಧದಲ್ಲಿ ಬಂದೆ, ಬಟ್ ಆದರೆ ನಾನು ಇವ್ರ ಜೊತೆ ಸಿನಿಮಾ ಮಾಡಿರೋದ್ರಿಂದ ಒಂದು ಸರಳ ಸಜ್ಜನ ವ್ಯಕ್ತಿ ಅಂತ ಹೇಳ್ಬೋದು. ಮದನ್ ಸರ್ ಅಂದ ತಕ್ಷಣ ಸ್ವಲ್ಪ ನನಗೆ ಭಯ ಆಯಿತು, ತುಂಬ ಸೀನಿಯರು ಮತ್ತು ಹೇಗೆ ಏನು ಅಂತ. ತುಂಬ ಸರಳವಾಗಿರ್ತಾರೆ. ಹೇಳಬೇಕು ಅಂದರೆ ಮಗು ಥರ ಇರ್ತಾರೆ ಅಂತ ಅನ್ಕೋಬೋದು. ಯಾರು ಮಗು ಥರ ಇರ್ತಾರೋ ಅವ್ರ ಜೊತೆ. ಸೊ ಅಷ್ಟು ನೀಟಾಗಿ ಡೈರೆಕ್ಷನ್ ಮುಗಿಸಿದ್ರು ನನ್ನ ಒಂದು ಸಿನಿಮಾ. ಈ ಸಿನಿಮಾದಲ್ಲೂ ನಾನು ಬಂದು ಆಲ್ಮೋಸ್ಟ್ ಅರ್ಧದಲ್ಲಿ ನಾನು ನೋಡಿದೆ. ಆದರೂ ನನಗೆ ಅರ್ಥ ಆಗಿದ್ದೇನಪ್ಪ ಅಂತಂದರೆ, ಯಾವಾಗಲೂ ನಾವು ರಾಜಕೀಯ ಅಥವಾ ಅದು ಸಾಮಾಜಿಕ ಅಥವಾ ಯಾವುದೇ ಒಂದು ವಿಷಯ ತಗೊಂಡ್ರು ನಾವು ಎಲ್ಲಿ ಭಾರತ ಹಿಂದಿದೆ ಅಂತಂದ್ರೆ ಜಾತಿಲಿ. ಯಾವಾಗ ಈ ಜಾತಿ ಧರ್ಮ ಅನ್ನೋದು ಸಂಪೂರ್ಣ ಇಲ್ದಂಗಾಗುತ್ತೋ ಆವಾಗಷ್ಟೇ ನಮ್ಮ ಭಾರತದಲ್ಲಿ ಪ್ರತಿಯೊಬ್ಬರು ನಾವು ನಮ್ಮನ್ನ ನೋಡ್ಕೊಳ್ಳೋದಕ್ಕೆ ಸಾಧ್ಯ. ಇಲ್ಲಿ ಯಾವುದೇ ಜಾತಿ ಧರ್ಮದಿಂದ ಐಡೆಂಟಿಫಿಕೇಶನ್ ಮಾಡೋ ಬದಲು ಒಬ್ಬ ಮನುಷ್ಯ ಮನುಷ್ಯತ್ವದಿಂದ ಯಾವಾಗ ನಾವು ಐಡೆಂಟಿಫಿಕೇಶನ್ ಮಾಡ್ತೀವೋ ಆವಾಗಷ್ಟೇ ನಾವು ಮುಂದಿರ್ತೀವಿ, ನಮ್ಮ ಭಾರತನೂ ಮುಂದಿರುತ್ತೆ. ಅಂತಹ ಒಂದು ಕಳಕಳಿಯ ಒಂದು ಸಂದೇಶವನ್ನ ನೀಡುವಂತಹ ಸಿನಿಮಾ ಈ ತಮಟೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಎಲ್ಲರ ಅಭಿನಯವು ಸಹಜವಾಗಿದೆ. ಹಾಗೆ ಒಂದು ಕಾದಂಬರ ಆಧಾರಿತ ಒಂದು ಸಾಹಿತ್ಯವನ್ನ ಒಂದು ಸಂಗೀತವನ್ನಾಗಿ ಮಾಡಿರ್ತಕ್ಕಂತಹ ಈ ತಮಟೆ ಸಿನಿಮಾಕ್ಕೆ ನಾನು ಅಭಿನಂದನೆಗಳನ್ನ ತಿಳಿಸ್ತಾ, ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ಈ ವೇದಿಕೆಯನ್ನು ಹಂಚ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟಂತಹ ನಮ್ಮ ಮದನ್ ಪಟೇಲ್ ಸರ್ಗೆ ನನ್ನ ಮನಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೇನೆ. ನಿಮಗೆ ಒಳ್ಳೆಯದಾಗ್ಲಿ. ತಮಟೆ ಸಿನಿಮಾ ಕೇವಲ OTT ಅಲ್ಲ, ಚಿತ್ರ ಮಂದಿರಗಳಲ್ಲೂ ನೋಡಂಗಾಗ್ಲಿ, ಪ್ರತಿಯೊಬ್ಬರು ಈ ಸಿನಿಮಾನ ನೋಡಂಗಾಗ್ಲಿ ಅಂತ ಹೇಳ್ತಾ, thank you so much.